ಕೆಲವರು ಅದನ್ನ ಶಾಪ ಅನ್ಕೊಳ್ತಾರೋ, ಇನ್ನು ಕೆಲವರು ಅರ್ಧನಾರೀಶ್ವರರು ಅಂತ ಹೇಳ್ತಾರೆ ನಿಮ್ಮನ್ನ. ನಿಮ್ಮ ದೇವರಂತೆ ಪೂಜೆ ಮಾಡ್ತಾರೆ ಕೆಲವು ಕಡೆ ಎಲ್ಲ. ನೀವು ನಿಮ್ಮ ಹತ್ರ ಒಂದು ದೃಷ್ಟಿ ತೆಗೆಸ್ಕೊಳ್ಳೋದು ಅಥವಾ ನೀವು ಒಂದು ರೂಪಾಯಿ ಕೊಟ್ಟರೆ ಎತ್ತಿಟ್ಕೊಳ್ಳೋದು, ನಮ್ಗೆ ಒಳ್ಳೇದಾಗುತ್ತೆ, ಈ ಥರದ್ದೆಲ್ಲವೂ ಕೂಡ ನಾವು ಕೂಡ ಇವತ್ತಿಗೂ ಮಾಡ್ತೀವಿ. ಇದನ್ನ ನೀವು ಖುಷಿ ಪಟ್ಟಿದ್ದೀರಾ ಅಥವಾ ನೀವು ಇದನ್ನು ಏನಪ್ಪ ಯಾವತ್ತಾದ್ರು ಕೂತ್ಕೊಂಡು ಏನಪ್ಪ ಇದು ನನಗೆ ಶಾಪನಾ ಅಂತ ಕೊರಗಿದಿದೆಯಾ ಅಂತ ಹೇಳಿ?
ಸಿ, ನಾನು ಶಾಪ ಅಂತ ಅಂದ್ಕೊಂಡಿಲ್ಲ. ಯಾಕಂದರೆ ನನಗೆ ಯಾಕೆ ನನಗೆ ಗೊತ್ತಿಲ್ಲ, ನನಗಲ್ಲಿ ಖುಷಿ ಆಗ್ತಿತ್ತು. ನಾನು ಹೆಣ್ಣು ಡ್ರೆಸ್ ಹಾಕಿದಾಗ ನಂಗೆ ಖುಷಿ ಆಗ್ತಿತ್ತು.
ಹ್ಮ್ ಹ್ಮ್
ನನಗೆ ಈ ಖುಷಿ ಬೇಕು. ಈ ಖುಷಿ ಬೇಕು ಅಂದಾಗ ಲೈಕ್ ನಾನು ಹತ್ತು ಜನನ ಕೇಳಬೇಕಾಗಿಲ್ಲ, ನನ್ನ ಖುಷಿ ನನಗೆ.
ಹ್ಮ್ ಹ್ಮ್
ಸೊ ನಾನು ಯಾವತ್ತೂ ಶಾಪ ಅಂತ ಅಂದ್ಕೊಳ್ಳಿಲ್ಲ. ನಾನು ಮೇ ಬಿ ಆ ಒಂದು ಪಾಸಿಟಿವ್ ಮೈಂಡ್ ಇದ್ದಿದ್ದಕ್ಕೆ ನನಗೆ ಯಾವತ್ತೂ ನಾನು ಡೌನೇ ಆಗಿಲ್ಲ.
ಹ್ಮ್
ನಾನು ಹತ್ತು ಜ ಹತ್ತು ಜನ ಯಾರನ್ನೇ ಏನಾರ ಅಂದ್ಕೊಳ್ಳಿ, I don't care.
ಏನು ಅನ್ಕೊಂಡು. hmm ಹ್ಮ್ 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 ಹ್ಮ್
ನಾನು ಖುಷಿಯಾಗಿದ್ದೀನ, ನಾನು ಇನ್ನೊಬ್ರಿಗೆ ಹಾರ್ಮ್ ಮಾಡ್ತಿಲ್ಲಲ್ಲ, ಇನ್ನೊಬ್ರಿಗೆ ತೊಂದರೆ ಕೊಡ್ತಿಲ್ಲಲ್ಲ, ಹಂಗಿದ್ರೆ ನಾನು ಮಾಡೋದು ರೈಟೇ.
ಹೌದು.
ಸೊ ಆ ರೀತಿ ಇವಾಗ ಎಕ್ಸಾಂಪಲ್ ಹೇಳ್ತಾರೆ, ಯಾರ ಬಂದು ನಮಗೆ ಬ್ಲೆಸ್ ಮಾಡಿ ನಮ್ಗೆ ಒಳ್ಳೇದನ್ನು ಬಯಸಿ ಹಾಗೆ ಹೀಗೆ ಅಂತ. ಸೊ ನಿಜವಾಗ್ಲೂ ಹೇಳ್ತೀನಿ, ನಾನು ಹಾರ್ಟ್ಫುಲಿ ನಾನು ಎಲ್ಲರಿಗೂ ಬ್ಲೆಸ್ ಮಾಡ್ತೀನಿ.
ಹ್ಮ್
ಸೊ ಅದು ಮೇ ಬಿ ನಮ್ಮಲ್ಲಿ ಏನಿರುತ್ತಂದರೆ ನಮಗೆ ಪ್ರೀತಿ ಸಿಕ್ಕಿರಲ್ಲ ಚಿಕ್ಕ ವಯಸ್ಸಿಂದ, ನಾವು ಅದನ್ನು ಅದರಿಂದ ಕುಗ್ ಕುಗ್ಗೋಗಿರ್ತೀವಿ.
ಹ್ಮ್ ಹ್ಮ್ ಹೌದು.
ನಮಗೆ ಈಗ ನೀವು ಏನಾದ್ರು ಬಂದು ಇವಾಗ ಬಂದ ತಕ್ಷಣ ನೀವು ಅಪ್ಕೊಂಡ್ರಿ, ಅಷ್ಟು ಪ್ರೀತಿ ಕೊಟ್ರಿ, ನನಗೆ ಅದು ನಿಜವಾಗ್ಲೂ ನಂಗೆ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಓ, ನಮ್ಮ ಸಿಸ್ಟ್ರ್ ಅಷ್ಟು ನಮ್ಮ ಸಿಸ್ಟ್ರ್ ಥರ ಅಷ್ಟು ಪ್ರೀತಿ ಸಿಗ್ತಾಯಿದೆ ಅಂದರೆ ನನ್ನ ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀರ ನೀವು neethu ಅಂತ.
ಹ್ಮ್ ಹೌದು.
ಸೊ ಅದು ನಾನು bigg boss ಮನೆ ಒಳಗಡೆ ಇದ್ದಾಗಲೂ ಅಷ್ಟೇ, ಎಲ್ಲರಲ್ಲೂ ಆ ಆ ಒಂದು ಕನೆಕ್ಷನ್ ಇತ್ತು ನನಗೆ.
ಹ್ಮ್
ಅವ್ರು ಯಾರು ಹೆಂಗೆ ಇರಲಿ, ಅವ್ರವ್ರ ಜೀವನ ಅದು, ಅವ್ರವ್ರ ಲೈಫು, ಅವ್ರವ್ರ ಮೇ ಬಿ ಅವ್ರ ಸರ್ಕಲ್ ಆ ರೀತಿ ಮಾಡಿರುತ್ತೆ, ಬಟ್ ವ್ಯಕ್ತಿತ್ವ ಒಂದೇ ಅಲ್ವಾ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹೌದು.
ಸೊ ಮೇ ಬಿ ಅವ್ರು ಆ ಸಂದರ್ಭಕ್ಕೆ ತಕ್ಕಂಗೆ ಮಾತಾಡ್ತಿರ್ತಾರೆ, ಒಂದೇನೋ ಜಗಳ ಆಗುತ್ತೆ ಹಾಗೆ ಹೀಗೆ. ಬಟ್ ಎಲ್ಲರಲ್ಲೂ ನನಗೆ ಆ ಮರ್ಯಾದೆ ಇತ್ತು, ಆ ರೆಸ್ಪೆಕ್ಟ್ ಇದೆ ಎಲ್ಲರ ಮೇಲೂ, ಎಲ್ಲ bigg boss ಕಂಟೆಸ್ಟೆಂಟ್ ಮೇಲೂ ರೆಸ್ಪೆಕ್ಟ್ ಇತ್ತು.
ಹ್ಮ್ ಹ್ಮ್
ಯಾಕಂದರೆ ನನ್ನ ನನ್ನ ನಾನೆಲ್ಲ ಮಿಸ್ ಮಾಡ್ಕೊಂಡಿದ್ದೆ ಚಿಕ್ಕ ವಯಸ್ಸಲ್ಲಿ.
ಹ್ಮ್
ಇವಾಗ ನಾನು bigg boss ಮನೆ ಒಳಗಡೆ ಬಂದಿದ್ದೀನಿ ಅಂದರೆ ನನ್ನ ಸೆಲೆಬ್ರೇಷನ್ ಟೈಮ್ ಅದು.
ಹೌದು.
ನನ್ನ ಸೆಲೆಬ್ರೇಷನ್ ಅಂದರೆ ನಾನು ಈಚ್ ಆ್ಯಂಡ್ ಎವ್ರಿ ಮಿನಿಟ್ ನಾನು ಅಲ್ಲಿ ಖುಷಿಯಾಗಿ ಬಂದಿದ್ದೀನಿ.
ಹೌದು.
ಅದಕ್ಕೆ ನನಗೆ ಅಲ್ಲಿ ಐವತ್ತು ದಿನ ಇದ್ದರೂ ನನಗೆ ಅನಿಸಿಲ್ಲ ಐವತ್ತು ದಿನ ಇದ್ದೆ ಅಂತ.
ಹ್ಮ್
ಎಲ್ಲರೂ ಜಗಳ ಆಡ್ತಿದ್ರು, ಅದು ಇದು ಹೇಳ್ತಿದ್ರು, ನಾನೇನಾರ ಹೇಳಬೇಕಾ ಪಟ್ ಅಂತ ಹೇಳ್ತಿದ್ದೆ, ಫುಲ್ ಬಿಂದಾಸಾಗಿ ರೆಡಿ ಆಗ್ತಿದ್ದೆ, ಸೊ ಒಳ್ಳೊಳ್ಳೆ ಡ್ರೆಸ್ ಹಾಕ್ತಿದ್ದೆ.
ಹ್ಮ್ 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 ಹೌದು. ಕೆಲವರು ಅದನ್ನ ಶಾಪ ಅನ್ಕೊಳ್ತಾರೋ, ಇನ್ನು ಕೆಲವರು ಅರ್ಧನಾರೀಶ್ವರರು ಅಂತ ಹೇಳ್ತಾರೆ ನಿಮ್ಮನ್ನ. ನಿಮ್ಮ ದೇವರಂತೆ ಪೂಜೆ ಮಾಡ್ತಾರೆ ಕೆಲವು ಕಡೆ ಎಲ್ಲ. ನೀವು ನಿಮ್ಮ ಹತ್ರ ಒಂದು ದೃಷ್ಟಿ ತೆಗೆಸ್ಕೊಳ್ಳೋದು ಅಥವಾ ನೀವು ಒಂದು ರೂಪಾಯಿ ಕೊಟ್ಟರೆ ಎತ್ತಿಟ್ಕೊಳ್ಳೋದು, ನಮ್ಗೆ ಒಳ್ಳೇದಾಗುತ್ತೆ, ಈ ಥರದ್ದೆಲ್ಲವೂ ಕೂಡ ನಾವು ಕೂಡ ಇವತ್ತಿಗೂ ಮಾಡ್ತೀವಿ. ಇದನ್ನ ನೀವು ಖುಷಿ ಪಟ್ಟಿದ್ದೀರಾ ಅಥವಾ ನೀವು ಇದನ್ನು ಏನಪ್ಪ ಯಾವತ್ತಾದ್ರು ಕೂತ್ಕೊಂಡು ಏನಪ್ಪ ಇದು ನನಗೆ ಶಾಪನಾ ಅಂತ ಕೊರಗಿದಿದೆಯಾ ಅಂತ ಹೇಳಿ?
ಸಿ, ನಾನು ಶಾಪ ಅಂತ ಅಂದ್ಕೊಂಡಿಲ್ಲ. ಯಾಕಂದರೆ ನನಗೆ ಯಾಕೆ ನನಗೆ ಗೊತ್ತಿಲ್ಲ, ನನಗಲ್ಲಿ ಖುಷಿ ಆಗ್ತಿತ್ತು. ನಾನು ಹೆಣ್ಣು ಡ್ರೆಸ್ ಹಾಕಿದಾಗ ನಂಗೆ ಖುಷಿ ಆಗ್ತಿತ್ತು.
ಹ್ಮ್ ಹ್ಮ್
ನನಗೆ ಈ ಖುಷಿ ಬೇಕು. ಈ ಖುಷಿ ಬೇಕು ಅಂದಾಗ ಲೈಕ್ ನಾನು ಹತ್ತು ಜನನ ಕೇಳಬೇಕಾಗಿಲ್ಲ, ನನ್ನ ಖುಷಿ ನನಗೆ.
ಹ್ಮ್ ಹ್ಮ್
ಸೊ ನಾನು ಯಾವತ್ತೂ ಶಾಪ ಅಂತ ಅಂದ್ಕೊಳ್ಳಿಲ್ಲ.
ನಾನು ಮೇ ಬಿ ಆ ಒಂದು ಪಾಸಿಟಿವ್ ಮೈಂಡ್ ಇದ್ದಿದ್ದಕ್ಕೆ ನನಗೆ ಯಾವತ್ತೂ ನಾನು ಡೌನೇ ಆಗಿಲ್ಲ.
ಹ್ಮ್.
ನಾನು ಹತ್ತು ಜ ಹತ್ತು ಜನ ಯಾರನ್ನೇ ಏನಾರ ಅಂದ್ಕೊಳ್ಳಿ, I don't care.
ಏನ್ ಅನ್ಕೊಳ್ಳಿ. hmm. ಹ್ಮ್.
ನಾನು ಖುಷಿಯಾಗಿದ್ದೀನ, ನಾನು ಇನ್ನೊಬ್ರಿಗೆ ಹಾರ್ಮ್ ಮಾಡ್ತಿಲ್ಲಲ್ಲ, ಇನ್ನೊಬ್ರಿಗೆ ತೊಂದರೆ ಕೊಡ್ತಿಲ್ಲಲ್ಲ, ಹಂಗಿದ್ರೆ ನಾನು ಮಾಡೋದು ರೈಟೇ.
ಹ್ಮ್. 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 ಹೌದು.
ಸೊ ಆ ರೀತಿ ಇವಾಗ ಎಕ್ಸಾಂಪಲ್ ಹೇಳ್ತಾರೆ, ಯಾರ ಬಂದು ನಮಗೆ ಬ್ಲೆಸ್ ಮಾಡಿ, ನಮ್ಗೆ ಒಳ್ಳೇದನ್ನು ಬಯಸಿ ಹಾಗೆ ಹೀಗೆ ಅಂತ. ಸೊ ನಿಜವಾಗ್ಲೂ ಹೇಳ್ತೀನಿ, ನಾನು ಹಾರ್ಟ್ಫುಲಿ ನಾನು ಎಲ್ಲರಿಗೂ ಬ್ಲೆಸ್ ಮಾಡ್ತೀನಿ.
ಹ್ಮ್.
ಸೊ ಅದು ಮೇ ಬಿ ನಮ್ಮಲ್ಲಿ ಏನಿರುತ್ತಂದರೆ ನಮಗೆ ಪ್ರೀತಿ ಸಿಕ್ಕಿರಲ್ಲ ಚಿಕ್ಕ ವಯಸ್ಸಿಂದ, ನಾವು ಅದನ್ನು ಅದರಿಂದ ಕುಗ್ ಕುಗ್ಗೋಗಿರ್ತೀವಿ.
ಹ್ಮ್, ಹ್ಮ್. ಹೌದು.
ನಮಗೆ ಈಗ ನೀವು ಏನಾದ್ರು ಬಂದು ಇವಾಗ ಬಂದ ತಕ್ಷಣ ನೀವು ಅಪ್ಕೊಂಡ್ರಿ, ಅಷ್ಟು ಪ್ರೀತಿ ಕೊಟ್ರಿ, ನನಗೆ ಅದು ನಿಜವಾಗ್ಲೂ ನಂಗೆ ಖುಷಿ ಆಗುತ್ತೆ.
ಹ್ಮ್. ಹ್ಮ್.
ಓ, ನಮ್ಮ ಸಿಸ್ಟ್ರ್ ಅಷ್ಟು ನಮ್ಮ ಸಿಸ್ಟ್ರ್ ಥರ ಅಷ್ಟು ಪ್ರೀತಿ ಸಿಗ್ತಾಯಿದೆ ಅಂದರೆ ನನ್ನ ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀರ ನೀವು neethu ಅಂತ.
ಹ್ಮ್. ಹೌದು.
ಸೊ ಅದು ನಾನು bigg boss ಮನೆ ಒಳಗಡೆ ಇದ್ದಾಗಲೂ ಅಷ್ಟೇ, ಎಲ್ಲರಲ್ಲೂ ಆ ಆ ಒಂದು ಕನೆಕ್ಷನ್ ಇತ್ತು ನನಗೆ.
ಹ್ಮ್. ಹ್ಮ್, ಹ್ಮ್.
ಅವ್ರಿಗೆ ಯಾರು ಹೆಂಗೆ ಇರಲಿ, ಅವ್ರವ್ರ ಜೀವನ ಅದು, ಅವ್ರವ್ರ ಲೈಫು, ಅವ್ರವ್ರ ಮೇ ಬಿ ಅವ್ರ ಸರ್ಕಲ್ ಆ ರೀತಿ ಮಾಡಿರುತ್ತೆ, ಬಟ್ ವ್ಯಕ್ತಿತ್ವ ಒಂದೇ ಅಲ್ವಾ.
ಹ್ಮ್. ಹೌದು. ಹ್ಮ್. ಹ್ಮ್. ಹೌದು.
ಸೊ ಮೇ ಬಿ ಅವ್ರು ಆ ಸಂದರ್ಭಕ್ಕೆ ತಕ್ಕಂಗೆ ಮಾತಾಡ್ತಿರ್ತಾರೆ, ಒಂದೇನೋ ಜಗಳ ಆಗುತ್ತೆ ಹಾಗೆ ಹೀಗೆ. ಬಟ್ ಎಲ್ಲರಲ್ಲೂ ನನಗೆ ಆ ಮರ್ಯಾದೆ ಇತ್ತು, ಆ ರೆಸ್ಪೆಕ್ಟ್ ಇದೆ ಎಲ್ಲರ ಮೇಲೂ, ಎಲ್ಲ bigg boss ಕಂಟೆಸ್ಟೆಂಟ್ ಮೇಲೂ ರೆಸ್ಪೆಕ್ಟ್ ಇತ್ತು.
ಹ್ಮ್. ಹ್ಮ್.
ಯಾಕಂದರೆ ನನ್ನ ನನ್ನ ನಾನೆಲ್ಲ ಮಿಸ್ ಮಾಡ್ಕೊಂಡಿದ್ದೆ ಚಿಕ್ಕ ವಯಸ್ಸಲ್ಲಿ.
ಹ್ಮ್.
ಇವಾಗ ನಾನು bigg boss ಮನೆ ಒಳಗಡೆ ಬಂದಿದ್ದೀನಿ ಅಂದರೆ ನನ್ನ ಸೆಲೆಬ್ರೇಷನ್ ಟೈಮ್ ಅದು.
ಹೌದು.
ನನ್ನ ಸೆಲೆಬ್ರೇಷನ್ ಅಂದರೆ ನಾನು ಈಚ್ ಆ್ಯಂಡ್ ಎವ್ರಿ ಮಿನಿಟ್ ನಾನು ಅಲ್ಲಿ ಖುಷಿಯಾಗಿ ಬಂದಿದ್ದೀನಿ.
ಹೌದು.
ಅದಕ್ಕೆ ನನಗೆ ಅಲ್ಲಿ ಐವತ್ತು ದಿನ ಇದ್ದರೂ ನನಗೆ ಅನಿಸಿಲ್ಲ ಐವತ್ತು ದಿನ ಇದ್ದೆ ಅಂತ.
ಹ್ಮ್.
ಎಲ್ಲರೂ ಜಗಳ ಆಡ್ತಿದ್ರು, ಅದು ಇದು ಹೇಳ್ತಿದ್ರು, ನಾನೇನಾರ ಹೇಳಬೇಕಾ ಪಟ್ ಅಂತ ಹೇಳ್ತಿದ್ದೆ, ಫುಲ್ ಬಿಂದಾಸಾಗಿ ರೆಡಿ ಆಗ್ತಿದ್ದೆ, ಸೊ ಒಳ್ಳೊಳ್ಳೆ ಡ್ರೆಸ್ ಹಾಕ್ತಿದ್ದೆ.
ಹ್ಮ್. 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 ಹೌದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.